ಅಂತೂ ಸುಮಾರು ನಾಲ್ಕು ತಿಂಗಳ ಕಾಲ ನಡೆದಂಥ Bigg Boss season eleven common man Hanumantha ಅವ್ರು ಗೆಲ್ಲೋದ್ರ ಮೂಲಕ ಮುಗಿದಿದೆ. ಬಹುಶಃ ಹನ್ನೊಂದು ಸೀಸನ್ಗಳಲ್ಲಿ ತುಂಬ ಜನ, ಅಂದರೆ ಜನಸಾಮಾನ್ಯರು ಇಂಥವ್ರು ಗೆಲ್ಲಬೇಕು ಅಂತ ಅಂದ್ಕೊಂಡರು ಫಸ್ಟ್ ಟೈಮ್ ಗೆದ್ದಿದ್ದಾರೆ ಅನಿಸುತ್ತೆ. ಬಹು ಜನಕ್ಕೆ ಹನುಮಂತ ಗೆದ್ದಿರೋದು ಖುಷಿ ಆದರೆ, ಅಲ್ಪ ಜನಕ್ಕೆ ಹನುಮಂತ ಗೆದ್ದಿರೋದು ಹೊಟ್ಟೆ ಉರಿ, ಬೇಜಾರು ಎರಡೂ ಇದೆ. ಯಾಕಂದರೆ ಹನುಮಂತ sympathy ಯಿಂದ ಗೆದ್ದ, ಬಡವರು ಅನ್ನೋ ಕಾರಣಕ್ಕೆ ಗೆದ್ದ ಅನ್ನೋದು ಕೆಲವರ ವಾದ. ಆದರೆ ದಿನನಿತ್ಯ ಒಂದಿಷ್ಟು ಜನ ಏನು ಜೆನ್ಯೂನ್ ಆಗಿ ಬಿಗ್ ಬಾಸ್ ನೋಡ್ತಾಯಿದ್ರು, ಕರೆಕ್ಟಾಗಿ ಅವ್ರಿಗೆ ಗೊತ್ತಿರುತ್ತೆ ಹನುಮಂತ ಯಾಕೆ ಗೆದ್ದ ಅಂತ. ಮೊದಲನೇದಾಗಿ ಒಬ್ಬ ಕಾಮನ್ ಮ್ಯಾನ್ ಆಗಿ ಹನುಮಂತ ಜನಗಳಿಗೆ ಕನೆಕ್ಟ್ ಆಗಿದ್ದು ನಿಜ. ಆದರೆ ಅದೊಂದೇ ಕಾರಣ ಅಲ್ಲ. ತುಂಬ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ವಿಷಯದಲ್ಲೂ ಹಿಂದೆ ಬಿದ್ದಿರಲಿಲ್ಲ. ಧನ್ರಾಜ್ ಜೊತೆ ಮಾಡ್ತಾ ಇದ್ದಂತಹ ಕಾಮಿಡಿ, ಆಮೇಲೆ ಸಾಂಗ್ಸ್ ಆಡ್ತಾ ಇದ್ದಿದ್ದು, ಟಾಸ್ಕ್ ಆಗಿರ್ಬೋದು, ಎಲಿಮಿನೇಷನ್ ಆಗಿರ್ಬೋದು, ಯಾವುದಕ್ಕೂ ಭಯ ಪಡ್ತಾ ಇರಲಿಲ್ಲ. ಇನ್ನು ಬಿಗ್ ಬಾಸ್ ಎಲ್ರಿಗೂ ಒಂದು ಪ್ರಶ್ನೆ ಮಾಡ್ತಾರೆ, ನೀವೇನಕ್ಕೆ ಟ್ರೋಫಿ ಗೆಲ್ಲಬೇಕು ಅಂದಾಗ ಒಂದಿಷ್ಟು ಜನ sympathy ಕಾರ್ಡ್ ಪ್ಲೇ ಮಾಡ್ತಾರೆ. ಎಕ್ಸಾಂಪಲ್, ಭವ್ಯ ನಮ್ಮ ಅಪ್ಪನಿಗೆ ಹೆಲ್ತ್ ಸರಿ ಇಲ್ಲ, ನಮ್ಮ ಅಪ್ಪನಿಗೆ ಹೆಲ್ತ್ ಸರಿ ಆಗಬೇಕು ಅಂತನೂ, ತ್ರಿವಿಕ್ರಮು ನಮ್ಮಪ್ಪ ಲಾರಿ ಡ್ರೈವರು, ನಾನೊಬ್ಬ ದೊಡ್ಡ ಸ್ಟಾರ್ ಆಗಬೇಕಂತ ಅಂದ್ಕೊಂಡಿದ್ದೀನಿ, ಈ ಥರ ಒಂದಿಷ್ಟು ಜನ sympathy ಕಾರ್ಡ್ ಪ್ಲೇ ಮಾಡಿದ್ರು. ಕೆಲವರು ನಾನು ಮನೆ ಕಟ್ಟಿಸ್ಬೇಕು ಆ ಥರದ್ದೆಲ್ಲ ರೀಸನ್ಸ್ ಹೇಳೋರು. ಆದರೆ ಹನುಮಂತ ನಾನು ಚೆನ್ನಾಗಿ ಆಡಿದರೆ ಗೆಲ್ತೀನಿ ರೀ, ಈ ಥರದ್ದೊಂದು ರೀಸನ್ ಕೊಟ್ಟಿದ್ದ. ಹಾಗಂತ ಕಾರಣಗಳು ಇರಲೇಬಾರ್ದು ಅಂತಲ್ಲ, ಮನೆ ಕಟ್ಟಿಸ್ಬೇಕು, ಎಲ್ರದ್ದು ಒಂದು ಕಾರಣ ಇರುತ್ತೆ, ಒಳ್ಳೇದದು. ಅಂದರೆ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಆಟ ಮುಖ್ಯ, ಪರ್ಫಾರ್ಮೆನ್ಸ್ ಮುಖ್ಯ. ಮತ್ತು ಹನುಮಂತ ಡೆಸ್ಪರೇಟ್ ಆಗಿ ಗೆಲ್ಲೇಬೇಕು ಅಂತ ಒಂದು ಚಾಲೆಂಜಿಂಗಿಂದ, ಹಠದಿಂದ ಇನ್ನೊಬ್ರನ್ನ ತುಳಿದು, ಮತ್ತು ಅವರಿವ್ರನ್ನ ತಂದು ಹಾಕೋದು, ಇಲ್ಲಿಂದ ಅಲ್ಲಿ ಬೇರೆಯವ್ರನ್ನ ಫಿಟ್ಟಿಂಗ್ ಇಡೋದು, ಈ ಥರದ್ದೇನೂ ಮಾಡ್ತಾ ಇರಲಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು, ಹೇಗೆ ಬರುತ್ತೆ ಹಾಗೆ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಮತ್ತು ಮುಖ್ಯವಾಗಿ ಜನರಿಗೆ ಇವನು ನಮ್ಮೊಳಗೊಬ್ಬ ಅನ್ನೋ ಥರ ಇದ್ದಿದ್ದು, ಮತ್ತು ಅವನ ಭಾಷೆ, ಇವೆಲ್ಲ ಥರದ್ದು ಅರ್ಹತೆಗಳು ಜನರಿಗೆ ಇಷ್ಟ ಆದವು. ಆ ಒಂದಿದ್ರಿಂದ ಹನುಮಂತ ಗೆದ್ದಿದ್ದು ಹೊರತು ಬಡತನ ಅಂತ ಆಗಲಿ, ಹಳ್ಳಿ ಹುಡುಗ ಅಂತ ಆಗಲಿ ಅಲ್ಲ. ಹಾಗಂತ ಹನುಮಂತ ತುಂಬ ಖಾಲಿ ಕೂತಿರಲ್ಲ. ಸರಿಗಮಪ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಂದಿಷ್ಟು ಬೇರೆ ಬೇರೆ ಫಂಕ್ಷನ್ಸ್ಗಳಲ್ಲಿ ಚಿಕ್ಕ ಪುಟ್ಟ ದುಡಿತಾ ಇರ್ತಾರೆ. ಮತ್ತು ಮನುಷ್ಯನಿಗೆ ದುರಾಸೆ ಇಲ್ಲ, ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಒಂದು ದುರಾಸೆ ಇಲ್ಲದೆ, ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ತನ್ನ ಆಟ ಆಡಿಕೊಂಡು ಮತ್ತು ಕೆಲಸ ಮಾಡಿಕೊಂಡು ಇದ್ದರೆ ಮನುಷ್ಯ ಗೆಲ್ತಾನೆ ಅನ್ನೋದಕ್ಕೆ ಹನುಮಂತ ಉದಾಹರಣೆ. ಯಾಕಂದರೆ ಮನುಷ್ಯ ಗೆಲ್ಲೇಬೇಕು ಅಂತ ದುರಾಸೆ ಇದ್ದಾಗ ಡೆಸ್ಪರೇಟ್ ಆಗ್ತಾನೆ. ಆ ಡೆಸ್ಪರೇಷನಲ್ಲಿ ಇನ್ನೊಬ್ರನ್ನ ತುಳಿಯೋದು, ಇನ್ನೊಬ್ರನ್ನ ಹೀಯಾಳ್ಸೋದು, ಮತ್ತು ಪ್ಲ್ಯಾನ್ ಮಾಡೋದು, ಫ್ರಸ್ಟ್ರೇಷನ್ ಆಗ್ತಾನೆ, ಏನೇನೋ ತಲೆ ಕೆಡ್ಸ್ಕೊತಾನೆ, ಈ ಥರದ್ದೆಲ್ಲ ಯೋಚನೆಗಳು ಬರ್ತವೆ. ಆದರೆ ಈ ಥರದ್ದು ಯಾವುದೂ ಹನುಮಂತ ಮಾಡಲಿಲ್ಲ. ಈ ಗೆಲುವನ್ನು ನೋಡಿ ಬಿಗ್ ಬಾಸ್ ಮನೇಲಿ ಇದ್ದವರೇ ತುಂಬ ಜನಕ್ಕೆ ಒಂದಿಷ್ಟು ಹೊಟ್ಟೆಲಿ ಬೆಂಕಿ ಬಿದ್ದಿದೆ. ನಾವು ಗೆಲ್ಲೋಕೆ ಏನೆಲ್ಲ ಸರ್ಕಸ್ ಮಾಡಿದ್ವಿ, ನಾವು ಗೆಲ್ಲೋಕ್ಕಾಗಲಿಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದು ಹಾರಾಡದೆ, ಕೂಗಾಡದೆ, ಸೆಲೆಬ್ರಿಟಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಕೇವಲ ಪಂಚೆ ಉಟ್ಕೊಂಡು ಗೆದ್ನಲ್ಲ ಅಂತ.
ಮತ್ತು ಅಟೆನ್ಷನ್ಗೆ ಕೆಲವರು ಲವ್ ಸ್ಟೋರಿ ನಾಟಕಗಳು, ಫ್ಲರ್ಟ್ ಮಾಡೋ ನಾಟಕಗಳು, ಸುಮ್ಮನೆ ಕೂಗಾಡೋದು, ಕಿರ್ಚಾಡೋದು, ಜಗಳ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರು. ಆದರೆ ಹನುಮಂತ ಈ ಥರದ್ದು ಯಾವುದೂ ಮಾಡಲಿಲ್ಲ. ಮುಂದಿನ ಸೀಸನ್ಗಳಲ್ಲಿ ಯಾರಾದರೂ ಬಂದರೆ ಹನುಮಂತನ ಕಾಪಿ ಮಾಡಿದ್ರು ಮಾಡ್ಬೋದು. ಹನುಮಂತ ಈ ಥರ ಗೆದ್ದ, ಸೊ ನಾವು ಆ ಥರ ಅಂತ ನೋಡೋಣ. ಬಿಗ್ ಬಾಸ್ ಕೇವಲ ಸೈಲೆಂಟಾಗಿ ಆಡಿದ ತಕ್ಷಣ ಗೆಲ್ಲೋಕ್ಕಾಗಲ್ಲ, ಮತ್ತು ತುಂಬ ಕೂಗಾಡೋದು ಕಿರ್ಚಾಡೋದ್ರಿಂದನೂ ಗೆಲ್ಲೋಕ್ಕಾಗಲ್ಲ. ಟಾಸ್ಕ್, ಎಂಟರ್ಟೈನ್ಮೆಂಟ್ ಎಲ್ಲ ಮ್ಯಾಟ್ರ್ ಆಗುತ್ತೆ. ಮುಂದಿನ ಬಿಗ್ ಬಾಸ್ ಸೀಸನ್ಗೆ ಸುದೀಪ್ ಅವರೇ ಮನಸ್ಸು ಬದಲಾಯಿಸ್ಕೊಂಡು ಹೋಸ್ಟ್ ಆಗಿ ಬರ್ತಾರಾ ಅಥವಾ ಅದೇ ಡಿಸಿಷನ್ಗೆ ಸ್ಟಿಕ್ಕನ್ ಆಗಿರ್ತಾರಾ ನೋಡಬೇಕು. ಯಾಕಂದರೆ ಅವರ ಆ್ಯಂಕರಿಂಗು, ಕಾಮಿಡಿ ಮತ್ತು ಕಂಟೆಸ್ಟೆಂಟ್ಗಳನ್ನು ಮ್ಯಾನೇಜ್ ಮಾಡುವಂಥದ್ದು ಎಲ್ಲ ಚೆನ್ನಾಗಿತ್ತು. ಅವರ ಜಾಗದಲ್ಲಿ ಬೇರೆಯವ್ರನ್ನ ಊಹೆ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಆದರೆ ನನ್ನ ಪ್ರಕಾರ ಅವರು ಸಿನಿಮಾ ಮಾಡ್ಕೊಂಡೇ ಇರೋದು ಒಳ್ಳೆಯದು. ಯಾಕಂದರೆ ಇದೇ ಈ ಬಿಗ್ ಬಾಸು ಮತ್ತು ಸಿ ಸಿ ಎಲ್ಲು ಕ್ರಿಕೆಟಿಂದನೇ ಅರ್ಧ ಟೈಮ್ನ ಕಳೀತಾ ಇದ್ದಾರೆ ಅನಿಸುತ್ತೆ. ಸೊ ಒಳ್ಳೆಯ ಸಿನಿಮಾಗಳನ್ನು ಮಾಡಲಿ, ಒಳ್ಳೆಯ ಸಿನಿಮಾಗಳನ್ನು ಕೊಡಲಿ, ಅವ್ರಿಗೆ ಒಳ್ಳೇದಾಗಲಿ. ನೋಡೋಣ, ಅಕಸ್ಮಾತ್ ಹೇಳೋಕ್ಕಾಗಲ್ಲ, ಬಂದರೆ ಇನ್ನೂ ಒಳ್ಳೇದೇ ಬಿಗ್ ಬಾಸ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.